ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. Biggboss mid week elimination twist, ಆಟದಿಂದ ಹೊರಬಿದ್ರ ಪ್ರಬಲ ಸ್ಪರ್ಧಿ ಏನು ಅಂತ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನಂತೂ ಪೂರ್ತಿಯಾಗಿ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಟಾಪ್ 6 ಸ್ಪರ್ಧೆ ತೀವ್ರಗೊಂಡಿದ್ದು ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದೆ ಎನ್ನಲಾಗಿದೆ. ಆ ಅನಿರೀಕ್ಷಿತ ಎಲಿಮಿನೇಷನ್ನಲ್ಲಿ ಸ್ಪರ್ಧಿಯೊಬ್ಬರು ಮನೆಯಿಂದ ಹೊರಬಂದಿದ್ದಾರೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಮಿಡ್ ವೀಕ್ ಎಲಿಮಿನೇಷನ್ ಟಾಪ್ 6 ಅರ್ಹತೆ ಪಡೆದುಕೊಳ್ಳಲು ಸ್ಪರ್ಧಿಗಳ ನಡುವೆ ರೋಚಕ ಹಣಾಹಣಿ ಶುರುವಾಗಿದೆ. ಈ ಸಂದರ್ಭದಲ್ಲಿಯೇ ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದ್ದು, ಅಚ್ಚರಿಯ ಅಭ್ಯರ್ಥಿ ಹೊರಗಡೆ ಬಂದಿದ್ದಾರೆ. ಈ ವಾರ ಧನುಷ್ ಹೊರತುಪಡಿಸಿ ಉಳಿದೆಲ್ಲ ಸ್ಪರ್ಧಿಗಳು ಮನೆಯಿಂದ ಹೊರಗೆ ಹೋಗಲು ನಾಮಿನೇಟ್ ಆಗಿದ್ದಾರೆ. 15ನೇ ವಾರದ ನಾಮಿನೇಷನ್. 15ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ತುಂಬ ಅಬ್ಬರದಿಂದ ನಡೆದಿದ್ದು, ಸ್ಪರ್ಧಿಗಳು ತೀರಾ ವೈಯಕ್ತಿಕವಾಗಿ ಕಿತ್ತಾಡಿಕೊಂಡಿದ್ದರು. ಧನುಷ್ ಕ್ಯಾಪ್ಟನ್ ಆಗಿರೋದರಿಂದ ಅವರನ್ನು ಯಾರೂ ನಾಮಿನೇಟ್ ಮಾಡುತ್ತಿರಲಿಲ್ಲ. ಇತ್ತ ಇಂದು ಟಾಸ್ಕ್ ಆಡುವ ಮೂಲಕ ಧನುಷ್ ಸೀಸನ್ 12ರ ಮೊದಲೇ ಫಿನಾಲೆ ಅಭ್ಯರ್ಥಿಯಾಗಿದ್ದಾರೆ. ಈ ನಡುವೆ ಮಿಡ್ ವೀಕ್ ಎಲಿಮಿನೇಷನ್ ಸ್ಪರ್ಧಿಗಳಿಗೆ ಶಾಕ್ ನೀಡಿದೆ. ಹಾಗಾದರೆ ಮನೆಯಿಂದ ಹೊರಗೆ ಹೋಗಿದ್ಯಾರು ಅಂತ ನೋಡೋದಾದರೆ, ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದೆ ಎಂದು ಹೇಳಲಾಗುತ್ತಿದ್ದು, ಕಾವ್ಯ ಶೈವ್ಯ ಮನೆಯಿಂದ ಹೊರಗೆ ಬಂದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು ವೈರಲ್ ಆಗುತ್ತಿವೆ. ಆದರೆ ವಾಹಿನಿಯಿಂದ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ. ಈ ವಾರದ ಕಾವ್ಯ ಆಟ ನೋಡೋದಾದರೆ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳ ರಚನೆಯಾಗಿದ್ದವು. ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಅವರೊಂದಿಗೆ ಆಟವಾಡುವ ಅನಿವಾರ್ಯತೆ ಕಾವ್ಯ ಅವರಿಗೆ ಎದುರಾಗಿತ್ತು. ತಮ್ಮ ತಂಡದೊಂದಿಗೆ ಆಡಲು ಕಾವ್ಯ ಅವರನ್ನು ರಘು ಆಯ್ಕೆ ಮಾಡಿಕೊಂಡಿದ್ದರು. ಹಾಗಾಗಿ ಕಾವ್ಯ ಇಷ್ಟವಿಲ್ಲದಿದ್ದರೂ ಅಶ್ವಿನಿ ಗುಂಪು ಸೇರಿಕೊಂಡು ಟಾಸ್ಕ್ನಲ್ಲಿ ಟಾಪ್ 6 ಪ್ರವೇಶ ಆಟವಾಡಲು ಅರ್ಹರಾಗಿದ್ದರು. ಇದೀಗ ಬದಲಾದ ಆಟದಲ್ಲಿ ಕಾವ್ಯ ಶೈವ ಮನೆಯಿಂದ ಹೊರಗೆ ಬಂದಿರುವ ಬಗ್ಗೆ ಸುದ್ದಿಗಳು ಬರುತ್ತಿವೆ. ಒಂದು ವೇಳೆ ಕಾವ್ಯ ಮನೆಯಿಂದ ಹೊರಗೆ ಬಂದಿರೋದು ನಿಜವಾದರೆ ಗಿಲ್ಲಿ ನಟ ಒಂಟಿಯಾಗಲಿದ್ದಾರೆ. ಕಾವು ಕಾವು ಎಂದು ಹೇಳಿಕೊಂಡು ಕಾವ್ಯ ಸುತ್ತವೇ ಗಿಲ್ಲಿ ನಟ ಗಿರಕಿ ಹೊಡೆಯುತ್ತಿದ್ದರು. ನೋಡಿದ್ರಲ್ಲ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಯಾರು ಎಲಿಮಿನೇಟ್ ಆದರು ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.